ನಮಸ್ಕಾರ ಗೆಳೆಯರೆ, ನನ್ನ ಚಿನ್ನದ ಪದಕಗಳ ಸೆರೆಮನೆಯಿಂದ ಹೊರಬಂದಿರುವ ಕಥೆಯನ್ನು ಹೇಳ್ತೇನೆ ಕೇಳಿ. ಇದು ನನ್ನ ವೈಯಕ್ತಿಕ ಅನುಭವದಿಂದ ಬರೆದ ವಿಚಾರಗಳು. ನನಗೆ ಆರು ವರ್ಷ ವಯಸ್ಸಿದ್ದಾಗ ನನ್ನ ಕೈಗೆ ಒಂದು ನಕ್ಷೆ ಕೊಡಲಾಗಿತ್ತು. ನಮ್ಮ ದೇಶದಲ್ಲಿ ನಾವು ಅದನ್ನು ನಕ್ಷೆ ಎನ್ನಲ್ಲ, ಪಠ್ಯಕ್ರಮ (Syllabus) ಎನ್ನುತ್ತೇವೆ. "ಗೆರೆ ದಾಟಬೇಡ, ಚೌಕಟ್ಟಿನ ಒಳಗೇ ಇರು" ಎಂದು ನನಗೆ ಹೇಳಿಕೊಡಲಾಗಿತ್ತು. "ಗಂಟೆ ಬಾರಿಸುವವರೆಗೂ ನೀನು ಮಾತನಾಡಬಾರದು" ಎಂದು ಶಿಸ್ತು ಕಲಿಸಲಾಗಿತ್ತು. ಇನ್ನೆಲ್ಲವನ್ನೂ ಸರಿಯಾಗಿ ಪಾಲಿಸಿದರೆ ನೀನು "ಟಾಪರ್" ಆಗುತ್ತೀಯ ಎಂದು ನಂಬಿಸಲಾಗಿತ್ತು. ಹಾಗೂ ಟಾಪರ್ ಆಗಿರುವವರು ಜೀವನದಲ್ಲಿ ಯಾವಾಗಲೂ ಸುರಕ್ಷಿತ ಎಂದು ಹೇಳಲಾಗಿತ್ತು. ಹಾಗಾಗಿ ನಾನು ಶ್ರೇಷ್ಠನಾಗಲು ಹೊರಟೆ. ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ನಾನು ಎಲ್ಲರಿಗಿಂತ ಮುಂದೆ ಇದ್ದೆ, ಟಾಪರ್ ಕೂಡ ಆದೆ ನಮ್ಮ ಶಾಲೆಯಲ್ಲಿ, ಬಸವಕಲ್ಯಾಣ ನವೋದಯ ಶಾಲೆಯಲ್ಲಿ. ನಾನು ಗೆಲ್ಲುತ್ತಿದ್ದೇನೆ ಎಂದು ನಾನಂದುಕೊಂಡಿದ್ದೆ. ಯಾಕೆಂದರೆ ಬೋರ್ಡ್ನಲ್ಲಿ ನಮ್ಮ ಹೆಸರು ಹಾಕಿದರು, ನಮಗೆ ಸನ್ಮಾನ ಮಾಡಿದರು, ಇದೆಲ್ಲ ಮಾಡಿದ್ರು. ತಂದೆ ತಾಯಿಗಳು ಸ್ವೀಟ್ಸ್ ಹಂಚಿದರು. ಆದರೆ ನನ್ನನ್ನು ಪಳಗಿಸಲಾಗುತ್ತಿದೆ ಎಂದು ನನಗೆ ಸ್ವಲ್ಪವೂ ಸುಳಿವು ಆಗ ಆಗಲಿಲ್ಲ. ಇದೆಲ್ಲ ಮಾಡ್ತಾ ನನಗೆ ಪಳಗಿ ಪಳಗಿಸಲಾಗುತ್ತಿತ್ತು. ದಿನಕ್ಕೆ ಆರು ಗಂಟೆಗಳ ಕಾಲ ನಾನು ಒಂದೇ ಕಡೆ ಕದಡದೆ ಕುಳಿತುಕೊಳ್ಳುತ್ತಿದ್ದೆ ಶಾಲೆಯಲ್ಲಿ ಓದೋದಕ್ಕೆ. ಅದು ಶಿಸ್ತು ಎಂದು ನಾನಂದುಕೊಂಡಿದ್ದೆ. ಆದರೆ ಅದು ನನ್ನ ದೇಹದ ಕೂಗನ್ನು ನಿರ್ಲಕ್ಷಿಸುವ ತರಬೇತಿ ತರಬೇತಿಯಾಗಿತ್ತು. ನೀರು ಕುಡಿಯಲು ಅಥವಾ ಶೌಚಾಲಯಕ್ಕೆ ಹೋಗಲು ನಾನು ಅನುಮತಿ ಕೇಳಬೇಕಿತ್ತು. ನನ್ನ ದೇಹದ ಅಗತ್ಯಗಳಿಗಿಂತ ನಿಯಮಗಳೇ ಮುಖ್ಯ ಎಂದು ನಾನು ನಂಬಿಬಿಟ್ಟಿದ್ದೆ, ನಂಬಿಸಲಾಗಿತ್ತು. ಕುತೂಹಲದಿಂದ ಪ್ರಶ್ನೆ ಕೇಳಿದ ನನ್ನ ಸ್ನೇಹಿತರು ಶಿಕ್ಷೆ ಅನುಭವಿ ಅನುಭವಿಸುವುದನ್ನು ನಾನು ನೋಡಿದ್ದೆ. ಹಾಗಾಗಿ ಒಳ್ಳೆಯವನು ಎಂದರೆ ಹೇಳಿದ್ದನ್ನು ಕೇಳುವವನು ಎಂದು ನಾನು ಅರ್ಥ ಮಾಡಿಕೊಂಡಿದ್ದೆ. ನಾನು ಗೆಲ್ಲುತ್ತಾ ಹೋದಂತೆ ಏಣಿಯ ಒಂದೊಂದೇ ಮೆಟ್ಟಲನ್ನು ಹತ್ತುತ್ತಾ ಹೋದೆ. ಪಶುವೈದ್ಯಕೀಯ ವಿಜ್ಞಾನ ಅಂದರೆ ವೆಟರ್ನರಿ ಮೆಡಿಸಿನ್, ವೆಟರ್ನರಿ ಡಾಕ್ಟರ್ ಪದವಿ ಪಡೆದೆ. ಅತ್ಯಂತ ಶ್ರದ್ಧೆಯಿಂದ ಓದಿದೆ. ನಂತರ ಮಾಸ್ಟರ್ಸ್ ಮುಗಿಸಿದೆ. ನಂತರ ಪಿ ಎಚ್ ಡಿ ಕೂಡ ಮಾಡೋದಕ್ಕೆ ಹೊರಟೆ. ನಾನು ಪಶುವೈದ್ಯಕೀಯ ಅಧಿಕಾರಿಯಾಗಿ ಕೆಲಸ ಮಾಡಿದೆ, ಶಾಲೆಯಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡಿದೆ, ಕಾಲೇಜಿನಲ್ಲಿ, ಯೂನಿವರ್ಸಿಟಿಯಲ್ಲಿ, ಮತ್ತು ವಿಜ್ಞಾನಿಯಾಗಿ ಕೂಡ ಕೆಲಸ ಮಾಡಿದೆ. ಬಿಳಿ ಕೋಟು ಧರಿಸಿ ನಾನು ಹೆಮ್ಮೆಯಿಂದ ಓಡಾಡುತ್ತಿದ್ದೆ. ಯಾವ ಔಷಧಿಗಳು ಕೆಲಸ ಮಾಡುತ್ತವೆ ಎಂದು ಪರೀಕ್ಷಿಸುವ ಕ್ಲಿನಿಕಲ್ ಟ್ರಯಲ್ ವಿನ್ಯಾಸ ಮಾಡುವ ಜವಾಬ್ದಾರಿ ನನ್ನದಾಗಿತ್ತು. ಮೆಡಿಕಲ್ ಕ್ಲಿನಿಕಲ್ ಟ್ರಯಲ್ಸ್ ಡಿಸೈನ್ ಮಾಡಿ ಕೊಡ್ತಾ ಇದ್ದೆ. ನಾನೇ ಸ್ವಂತ ಕಲಿ ಕಲಿತಿರುವ ವಿಚಾರ ಇದು. ಬಹಳ ದೊಡ್ಡ ಕೆಲಸ. ಆದರೆ ಬಾಲ್ಯದಲ್ಲಿ ನನ್ನ ಕೈಗಿಟ್ಟ ಅದೇ ಹಳೆಯ ನಕ್ಷೆ ಇನ್ನೂ ನನ್ನ ಜೇಬಿನಲ್ಲಿತ್ತು. ಒಬ್ಬ ದೊಡ್ಡ ವಿಜ್ಞಾನಿಯಾದ ಮೇಲೂ ನಾನು ಅದೇ ಹಳೆಯ ಸೆರೆಮನೆಯಲ್ಲಿದ್ದೆ. ನನ್ನ ಶಾಲೆಯ ಶಿಕ್ಷಕರ ಜಾಗದಲ್ಲಿ ಈಗ ನನ್ನ ಬಾಸ್ ಬಂದಿದ್ದರು. ನಾನು ಚೆನ್ನಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಯಾರಾದರೂ ಬೆನ್ನು ತಟ್ಟಲಿ ಎಂದು ನಾನು ಕಾಯುತ್ತಿದ್ದೆ. Awards, promotions, patents, publications. ಅಂಕಗಳ ಜಾಗವನ್ನು ಈಗ ಸಂಬಳ ತುಂಬಿತ್ತು. ನನಗೆಷ್ಟು ಸಂಬಳ ಬರ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಈಗ ಮಾತಾಡ್ತಾರೆ ನೋಡಿ, ಇಷ್ಟು ಪ್ಯಾಕೇಜ್ ಇದೆ, ಅಷ್ಟಿದೆ ಅಂತ. ನಾನು ಸಂತೋಷಕ್ಕಾಗಿ ಕೆಲಸ ಮಾಡುತ್ತಿರಲಿಲ್ಲ. ನನ್ನ ಯೋಗ್ಯತೆಯನ್ನು ಜಗತ್ತಿಗೆ ತೋರಿಸಲು ಓದುತ್ತಿದ್ದೆ, ಓಡುತ್ತಿದ್ದೆ. Rat race. ಶಾಲೆಯ ಗಂಟೆಯ ಜಾಗವನ್ನು ಈಗ ಕಚೇರಿಯ ಕ್ಲಾಕ್ ಆಕ್ರಮಿಸಿತ್ತು. ಆವಾಗ ಗಂಟೆ ಹೊಡೆದಾಗ ಓದಕ್ಕೆ ಶುರು ಮಾಡ್ತಾ ಇದ್ದೆ. ಈಗ ಗಡಿಯಾರದ ಗಂಟೆ ನೋಡಿ ಕೆಲಸ. ನನಗೆ ಹಸಿವಾದಾಗ ನಾನು ಊಟ ಮಾಡುತ್ತಿರಲಿಲ್ಲ. ವೇಳಾಪಟ್ಟಿ ಹೇಳಿದಾಗ ಊಟ ಮಾಡುತ್ತಿದ್ದೆ. ನಾನು ಆರೋಗ್ಯದ ಬಗ್ಗೆ ಪಾಠ ಮಾಡುವ ತಜ್ಞನಾಗಿದ್ದೆ, ಆದರೆ ನಾನೇ ರೋಗಿಯಾಗಿದ್ದೆ. ಯಾವಾಗಲೂ ಕುಳಿತು ಕುಳಿತು ಬೆನ್ನು ನೋವು ಬಂದಿತ್ತು. ಮನಸ್ಸು ಆತಂಕದ ಗೂಡಾಗಿತ್ತು. ಅಸಿಡಿಟಿ, ಮೂಲವ್ಯಾಧಿ, ಹೈ ಕೊಲೆಸ್ಟ್ರಾಲ್, ಒಬಿಸಿಟಿ, ರೋಗ ನಿರೋಧಕ ಶಕ್ತಿ ಕುಗ್ಗಿರೋದು, ಬಹಳಷ್ಟು ಸಮಸ್ಯೆಗಳು ಆಗಿತ್ತು ನನಗೆ. ಒಂದು ದಿನ ನಾನು ಮಾಡುತ್ತಿದ್ದ ಸಂಶೋಧನೆಗಳನ್ನೇ ಒಮ್ಮೆ ಆಳವಾಗಿ ಗಮನಿಸಿದೆ. ಡಯಾಬಿಟಿಸ್, ಬಿ ಪಿ, ಒತ್ತಡ ಮತ್ತು ಬೊಜ್ಜು ಇಂಥ ಆಧುನಿಕ ಕಾಯಿಲೆಗಳನ್ನು ಗುಣಪಡಿಸಲು ನಾವು ಹೋರಾಡುತ್ತಿದ್ದೇವೆ. ಅಂದು ನನಗೆ ಒಂದು ಭಯಾನಕ ಸತ್ಯ ಅರ್ಥವಾಯಿತು. ನಮ್ಮ ಜೀವನದ ಈ ವೇಳಾಪಟ್ಟಿಯೇ ನಮಗೆ ಕಾಯಿಲೆ ತರುತ್ತಿದೆ. ನಮಗೆ ಶಾಲೆಯಲ್ಲೂ ಏನು ಕಲಿಸಿದ್ದರೋ ಅದೇ ನಮ್ಮನ್ನು ರೋಗಿಗಳನ್ನಾಗಿ ಮಾಡುತ್ತಿದೆ. ದಿನಪೂರ್ತಿ ಕುಳಿತುಕೊಳ್ಳುವುದು ಪ್ರಕೃತಿಗೆ ವಿರುದ್ಧವಾದದ್ದು. ಹಸಿವಿಗಿಂತ ಸಮಯಕ್ಕೆ ತಕ್ಕಂತೆ ಉಣ್ಣುವುದು ಆರೋಗ್ಯಕ್ಕೆ ಮಾರಕವಾಗಿತ್ತು. ಕೇವಲ ಫಲಿತಾಂಶಕ್ಕಾಗಿ ಒತ್ತಡ ಅನುಭವಿಸುವುದು ನಮ್ಮ ಹೃದಯವನ್ನು ಕೊಲ್ಲುತ್ತಿದೆ. ಸೂರ್ಯನ ಬೆಳಕೇ ಇಲ್ಲದ ನಾಲ್ಕು ಗೋಡೆಗಳ ಮಧ್ಯೆ ಬದುಕುವುದು ನಮ್ಮ ಆತ್ಮವನ್ನೇ ಮಂಕವಾಗಿಸುತ್ತಿದೆ. ನಾನು ಆರೋಗ್ಯದ ಬಗ್ಗೆ ಸಂಶೋಧನೆ ಮಾಡುವ ವಿಜ್ಞಾನಿ, ಆದರೆ ರೋಗ ತರುವ ಜೀವನ ನಡೆಸುತ್ತಿದ್ದೆ. ನಾನು ಇಡೀ ವ್ಯವಸ್ಥೆಯಲ್ಲಿ ಟಾಪರ್ ಆಗಿದ್ದೆ, ಆದರೆ ನನ್ನ ದೇಹದ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದೆ. ಅಂದು ನಾನು ಯಾರೂ ಮಾಡದ ಕೆಲಸ ಮಾಡಿದೆ. ನಾನು ಈ ಓಟದಿಂದ ಹೊರಬಂದೆ. ನನ್ನ ಪ್ರೊಫೆಸರ್ ಕುರ್ಚಿಯನ್ನು ಬಿಟ್ಟೆ, ನನ್ನ ವಿಜ್ಞಾನದ ಕೆಲಸವನ್ನು ಬಿಟ್ಟೆ, ನನ್ನ ವೆಟರ್ನರಿ ಆಫೀಸರ್ ಹುದ್ದೆಯನ್ನು ರಿಸೈನ್ ಮಾಡಿದೆ. ಎಲ್ಲವನ್ನು ಬಿಟ್ಕೊಟ್ಟೆ ಒಂದೊಂದಾಗಿ. ಜೀವನದ ಬಗ್ಗೆ ಓದುವುದನ್ನು ನಿಲ್ಲಿಸಿ ನಿಜವಾದ ಬದುಕು ಬದುಕು ಬದುಕನ್ನು ಬದುಕಲು ನಿರ್ಧರಿಸಿದೆ. ನಾನು ನನ್ನದೇ ಆದ ತೋಟಕ್ಕೆ ಬಂದೆ. ಆಧುನಿಕ ಪ್ರಪಂಚದ ಹಂಗಿಲ್ಲದ ಆಫ್ ಗ್ರಿಡ್ ಬದುಕು ಆರಂಭಿಸಿದೆ. ನನ್ನ ಬಿಳಿ ಕೋಟನ್ನು ಕಳಚಿಟ್ಟು ಮಣ್ಣಿನ ಸೇವೆಗೆ ನಿಂತೆ.
ಈಗ ಇಲ್ಲಿ ಶಾಲೆಯ ಗಂಟೆ ಇಲ್ಲ. ಸೂರ್ಯನ ಬೆಳಕು ನನ್ನನ್ನು ಎಬ್ಬಿಸುತ್ತದೆ. ಈಗ ಇಲ್ಲಿ ಬಲವಂತದ ಕುಳಿತಿಲ್ಲ. ನನ್ನ ದೇಹಕ್ಕೆ ಬೇಕಾದ ಹಾಗೆ ನಾನು ಓಡಾಡುತ್ತೇನೆ. ಯಾರ ಅನುಮತಿಯೂ ನನಗೆ ಬೇಕಿಲ್ಲ. ನಾನು ಸ್ವಾವಲಂಬಿಯಾಗಿದ್ದೇನೆ. ಈಗ ನನ್ನ ಜೀವನಕ್ಕೆ ಒಂದು ಹೊಸ ಅರ್ಥ ಸಿಕ್ಕಿದೆ. ನನ್ನ ವರ್ಷಗಳ ಪಿ ಎಚ್ ಡಿ ಸಂಶೋಧನೆಯ ಜ್ಞಾನವನ್ನು ನಾನು ಹೊಸ ಹಾದಿಯಲ್ಲಿ ಬಳಸುತ್ತಿದ್ದೇನೆ. ನಾನು ಜನರಿಗೆ ಔಷಧಿ ಕೊಡುತ್ತಿಲ್ಲ, ಬದಲಾಗಿ ಆ ಹಳೆಯ ಸಮಾಜ ಕಲಿಸಿದ ಪಾಠಗಳನ್ನು ಮರೆಸುತ್ತಿದ್ದೇನೆ. ಅನ್ಲರ್ನಿಂಗ್. ನನ್ನ ಹತ್ತಿರ ಬರುವವರು ಇಂದಿನ ಓಟದ ಸ್ಪರ್ಧೆಯಲ್ಲಿ ಸೋತು ಸಣ್ಣವರ ಸುಣ್ಣವಾಗಿರುವ ಟಾಪರ್ಗಳು. ಅವರು ಯಶಸ್ವಿಯಾಗಿದ್ದಾರೆ, ಆದರೆ ನೆಮ್ಮದಿ ಇಲ್ಲದೆ ಕಾಯಿಲೆಗಳ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ನಾನು ಅವರಿಗೆ ಮಾತ್ರೆಗಳನ್ನು ನೀಡುವುದಿಲ್ಲ, ಅವರ ಜೀವನ ಶೈಲಿಯನ್ನೇ ಬದಲಿಸುತ್ತೇನೆ. Life style correction. ನಾನು ಮೂವತ್ತು ವರ್ಷಗಳ ಕಾಲ ಪಟ್ಟ ಕಷ್ಟವನ್ನು ಅವರು ಪಡಬಾರದೆಂದು ದಾರಿ ತೋರಿಸುತ್ತೇನೆ. ನಾನು ಸಾಮಾನ್ಯ ಜನರಿಗೆ ಮತ್ತು ಇಂದಿನ ಮಕ್ಕಳಿಗೆ ಒಂದು ಮಾತು ಹೇಳಲು ಬಯಸುತ್ತೇನೆ. ಗೆಲುವು ಎಂದರೆ ಒಂದು ಸರಳ ರೇಖೆಯಲ್ಲಿ ಓಡುವುದು ಎಂದು ಶಾಲೆ ಕಲಿಸುತ್ತದೆ. ಆದರೆ ಆ ರೇಖೆ ನಿಮ್ಮನ್ನು ಆಸ್ಪತ್ರೆಯ ಮಂಚದವರೆಗೆ ಕೊಂಡೊಯ್ದರೆ ಅದು ತಪ್ಪು ಹಾದಿ. ನಾನು ಅವರ ಪ್ರಪಂಚದಲ್ಲಿ ಟಾಪರ್ ಆಗಿದ್ದೆ, ಆದರೆ ನರಳುತ್ತಿದ್ದೆ. ಈಗ ನಾನು ಪ್ರಕೃತಿಯ ಮಡಿಲಲ್ಲಿ ಒಬ್ಬ ಸಣ್ಣ ವಿದ್ಯಾರ್ಥಿ, ಆದರೆ ಆರೋಗ್ಯವಾಗಿದ್ದೇನೆ. ಸೆರೆಮನೆ ಇರುವುದು ಶಾಲೆಯಲ್ಲಲ್ಲ ಅಥವಾ ಕಚೇರಿಯಲ್ಲಲ್ಲ. ನಾನು ಯಾರಿಗೋ ಶರಣಾದರೆ ಮಾತ್ರ ನನಗೆ ಬೆಲು ಬೆಲೆ ಸಿಗುತ್ತದೆ ಎಂಬ ನಮ್ಮ ಆಲೋಚನೆಯಲ್ಲಿದೆ. ನಾನು ಇಂದು ಈ ಹಾದಿಯಿಂದ ಹೊರಬಂದಿದ್ದೇನೆ. ನಾನು ಕೊನೆಗೂ ನನ್ನ ಮನೆಗೆ ಮರಳಿದ್ದೇನೆ.